ಜೀಸಸ್ ಹೆಂಡತಿ ಹೋಯ್ತಾಳೆಲ್ಲ
ನೋಡಿ ಗೈಸ್, ರೆಡ್ ಕಲರ್ ಹಾಕೋ ಬಂದಿದ್ದಕ್ಕೆ ಜೀಸಸ್ ಹೆಂಡ್ತಿ ಅಂತ ಏನೇನೋ ಹೇಳ್ತಾಳೆ.
ಜೀಸಸ್ ಏಸಪ್ಪನ ಹೆಂಡತಿ.
Welcome back to my channel. ಇವತ್ತು ಯಾಕೋ ಡಲ್ಲ ಕಾಣ್ತಿದ್ದೀನಲ್ಲ ನಾನು.
ಅಬ್ಬಾ
ಏ ನಿಜ.
ಅಯ್ಯಪ್ಪ,
ದಿನ 3 ಇಯರ್ಸ್ ಬಿಟ್ಕೊ ಬರೋಳಿ, ಇವತ್ತು ಕ್ಲಿಪ್ ಹಾಕೋ ಬಂದಿದ್ದೆ, ಇನ್ನೇನ್ ಅನ್ಸುತ್ತೆ?
ನಾನು ರಾತ್ರಿ ಎಲ್ಲ ಕೂಡ ಹಿಂಗ್ ಮಲ್ಗಿದೀನಿ, ಉಸಿರೇ ಆಡಕ್ಕಾಯ್ತಲ್ಲ ನಡಿ.
2 ದಿನ ನೆಗಡಿ, ನನಗೂ ಅಷ್ಟೇ ನೆಗಡಿ ಆಗಿ ಮೂಗು ಕಟ್ಬಿಟ್ಟಿತ್ತು
ಹ್ಞೂ,
ಚಂದ್ರ ಚೇಂಜ್
ಗೈಸ್. ನೆನ್ನೆ 3 ಗಂಟೆಗೆ ಮಲಗಿದ್ದೀನಿ ಗೈಸ್ ನಾನು. 3 ಗಂಟೆ ಕಣ್ಣೆಲ್ಲ ಉರಿತಿದೆ
ನಿನಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾನು.
ಸ್ಯಾಟರ್ಡೆ ಸಂಡೇ ಮಂಡೇ ರಜೆ ಇದೆ.
ನಿಜವಾಗ್ಲೂ. ಯಾಕೆ?
ಮಂಡೇ ಹೇಗಿದ್ರು ಇದಲ್ಲ.
ಓ, ನಾನು ಇರಲ್ಲ ಕಣೆ, ಅದಕ್ಕೆ ನೋಡ
ಅವಳು ಮಠಕ್ಕೆ ಹೋಗ್ತಾ ಇದೆ, ಮಂತ್ರಾಲಯ.
ಸ್ಯಾಟರ್ಡೆ ಸಂಡೇ ಇರಲ್ವಾ?
ಹೆಂಗಂತಾಳೆ.
ಅದು ಮಠನೇ.
ಸ್ಯಾಟರ್ಡೆ ಸಂಡೇ ಇರಲ್ವಾ?
ಹ್ಞೂ, ಮಠ ತಾನೇ. ಹಾ,
ಸ್ಯಾಟರ್ಡೆ ಸಂಡೇ ಅವರಿಗೆ.
ಸ್ಯಾಟರ್ಡೆ ಹೋಗ್ತೀನಿ, ಸ್ಯಾಟರ್ಡೆ ಹೋಗಿ ಮಂಡೇ ಬರ್ತೀನಿ.
ಸ್ಯಾಟರ್ಡೇನೆ ಹೋಗ್ತಿರೋದು. ನೀನು ಬರ್ದ್ರೆ ಒಂದ್ ಅರ್ಥ ಆಯ್ತು, ನೀನ್ ಯಾಕೆ ಬರ್ದೆ?
ಆಗಲ್ಲ.
ಅಯ್ಯ, ನಾನು ಸಂಡೇ ಇರಲ್ಲ, ನಮ್ಮ ಅಕ್ಕನ ಮನೆಗೆ ಇರ್ತೀನಿ ನಾನು.
ಏ ಅವಳಿಗೆ ಯಾಕೆ ಸ್ಯಾಟರ್ಡೆ ಮಂಡೇ ಇರ್ತೀಯ ತಾನೆ?
ಸ್ಯಾಟರ್ಡೆ ಕುಳಿ ನಮ್ಮ ತಮ್ಮ ಅವ್ರಿಗೆ ಪ್ರಿಪ್ರೇಟ್ರಿ, ನನಗೆ ಟೈಮ್ ಸಾಲಲ್ಲವ.
ಅಕ್ಕಂಗೆ ಟೈಮ್ ಇಲ್ವಂತೆ.
Good morning guys.
10th preparatory ಓದ್ಸಕ್ಕೆ ಸಾಕಾಗುತ್ತೆ
Good morning guys.
ಸಾಕಾಗುತ್ತೆ.
ಗುರು.
ಬೋ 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 ನೋಡ್ರಮ್ಮ, ಅಕ್ಕಂದ್ರು ನಮ್ಗೆ ಯಾರು ಇಲ್ವಾ ಹಂಗೆಲ್ಲ ಹೇಳಕ್ಕೆ? ನಮ್ಗೆಲ್ಲ ನಮ್ಮ ಟ್ಯೂಷನ್ ಮಕ್ಕಳೇ ಎಲ್ಲ.
ಏ, ನಮ್ಮ ಟ್ಯೂಷನ್ ಮಕ್ಕಳು ಅವರಲ್ಲ, 10th ಅವ್ರು, ಅದಕ್ಕೆ.
ಗೈಸ್ 3 ಗಂಟೆಗೆ ಮಲಗಿದ್ ನೆನ್ನೆ, ಅಷ್ಟು ಬರೆಯಕ್ ಕೊಟ್ಟಿದ್ರು.
ಬರ್ದಪ್ಪು
ಈ ಸೆಮ್ಮಲ್ಲಿ ಸ್ಟಾರ್ಟಿಂಗೇ ಈ ಲೆವೆಲಿಗೆ ಟಾರ್ಚರ್ ಕೊಡ್ತಿದ್ದಾರೆ, ಮುಂದೆ ಹೆಂಗೋಗುತ್ತಿಲ್ಲ.
ಓನರ್ ಹತ್ರ ಮಾತಾಡಿ.
ಎಷ್ಟು ಫುಲ್ ಆಯ್ತಾ ನಿಂದು? ಫುಲ್ ಆಯ್ತಾ? ಏನು
ಇಲ್ವೇ?
ಅವಳೇನೋ ಹಿಂಗೆ ಸಿಗ್ನಲ್ ಕೊಟ್ಲು, ಏನಂತ ಅವಳೆ ಅಂತ ನೋಡಿದೆ.
ಲೇ, HTML ಬರ್ದಿದ್ಯೇನೆ ಟ್ಯಾಗು?
ಇನ್ನೂ ಬರೆಯೋದಿದೆ ಗೈಸ್. ಐಶು ನೋಡಿ ಬರೀತಿದ್ದಾಳೆ. ಅಪ್ಪು ನೋಡಿ, ಅಪ್ಪು ನೆನ್ನೆ ನಿದ್ದೆ ಮಾಡಿಲ್ಲ.
ಅವಳು ಐಸು ಇಸ್ಕೊಂಡು
ನಂದು ಇನ್ನೂ ಇದೆ ಗೈಸ್. ನಮ್ಮ ಕ್ಲಾಸ್ ಟೆನ್ ತೋರಿಸ್ತೀನಿ ಇವತ್ತು ನೋಡಿ.
ಎಲ್ಲಿ ಕುತ್ಕೋಬೇಕು ಗೊತ್ತಾಗ್ತಾ ಇಲ್ಲ ನಾವು
ಗೊತ್ತೇ ಆಗ್ತಿಲ್ಲ, ಬೆಂಚ್ಗಳೆಲ್ಲ ತುಂಬಿ ಬಿಟ್ಟಿದೆ.
ತುಂಬಿಟ್ಟಿದೆ.
ಎಲ್ಲಿ ಕೂರೋದು ಗೈಸ್? ನಿದ್ದೆ ಬರ್ತಾ ಇದೆ ನಂಗೆ ಫುಲ್ಲು.
ಸೆಕೆಂಡ್ ಇಯರ್
ಬೆಳಿಗ್ಗೆನೂ ಬೇಗ ಎದ್ದೆ, ಕಣ್ಣೂರಿ.
349 ಎಲ್ಲ ಬರ್ದಿಟ್ಕೊಳ್ಳೆ.
ಎಲ್ಲಿ ಬರ್ದಿಲ್ಲ?
PS ಬರಿಬೇಕಿದ್ದು ಗೈಸ್.
ನೋಡಿ
ಅದು ನೀಟಾಗಿ ಬರ್ದಿದ್ದಿಲ್ಲ ನಾನು.
ಬೋ, ಅವಳು ಈ ಸತಿ ಫುಲ್ ಡೆಡಿಕೇಶನ್ ಇಂದ ಬಂದಿದ್ದಾಳೆ ಅದಕ್ಕೆ.
ಮ್ಯಾಮು ನೀಟಾಗಿ ಕಳ್ಸಿದ್ರೆ
ಕೈದಿಗಳಿಗೆ ಬರುತ್ತೆ 349.
ಗೈಸ್ ಬರೆಯೋದಿದೆ, ಬರ್ದು ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಮತ್ತೆ ಟೈಮ್ ಸಿಗಲ್ಲ.
ಇಲ್ಲ ಇಲ್ಲ ಇಲ್ಲ, ಮ್ಯಾಮ್ ನೀಟಾಗಿ ಬರ್ಸಿದ್ರೆ ನಾನು ಬರ್ದಿಲ್ಲ.
ಇನ್ನೂ WP ಇದೆ ಬರೆಯೋದು.
ಹ್ಞೂ,
ಇದು PS ಬರ್ದಾ ಅಸೈನ್ಮೆಂಟು ಕೊಡೆ
PS ಹಾಂ ಅದೈತೆ ಕುಳಿ, ಅದು ಕಟ್ ಮಾಡು.
ಅದೊಂದು. ಗೈಸ್ 2 ಕ್ಲಾಸ್ ಆಯ್ತು. ಎಷ್ಟಿದೆ ಗೊತ್ತಾ ಗೈಸ್ ಬರೆಯೋದು? ಬರ್ದು ಬರ್ದು ಎಲ್ಲ ಹೆಣ ಬೀಳ್ತಿದೆ. ಫುಲ್ ಏನದು ಕ್ಲಾಸ್ ಫುಲ್ ಜನ ಇದ್ದಾರೆ. ಬೆಳಿಗ್ಗೆ ಯಾರೂ ಬಂದಿರ್ಲಿಲ್ಲ, ಇವಾಗೆಲ್ಲ ಬಂದ್ಬಿಟ್ಟಿದ್ದಾರೆ. ಬರ್ದು ಬರ್ದು ಸಾಕಾಯ್ತು, ಕೈ ಎಲ್ಲ ನೋಯ್ತಾ ಇದೆ ಗೈಸ್. ಈ ದನ ಮುಂದೆ ತಳ್ತಿದ್ದಾಳೆ, ಕ್ಯಾಮ್ರಾ ತಳ್ತಾ ಇದ್ದಾಳೆ ಗೈಸ್. ಹೊಟ್ಟೆ ಹಸಿತಾ ಇದೆ.
ಏ ನೋಡಿ, ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಇವತ್ತು. ಬರ್ದು ಬರ್ದು ಸಾಕಾಗಿ ಚಪಾತಿ. ಇನ್ನೇನೆ ಏನೇ ಅದು ರೊಟ್ಟಿನಾ? ರೊಟ್ಟಿ ಚಂಡಿ. ಇವತ್ತು ಮತ್ತೆ ಬ್ಯಾಕ್ ಟು ಹೆಲ್ದಿ ಚಪಾತಿ.
ಚಪಾತಿ ಇನ್ನೂ ಇದೆ ಅದರಲ್ಲಿ.
ಅನಿತಾ ದೋಸೆ, ನೀನು ಉಪ್ಪಿಟ್ಟ. ತುಂಬಾ ದೊಡ್ಡ ಡಬ್ಬಿ ತಂದಿದ್ಯಲ್ಲ ಎಲ್ಲರಿಗೂ ಅದ್ರೊಳಗೆ. ಅಕ್ಷಯದು ಏನ್ ಅಕ್ಷಯ? ಈ ಅಕ್ಕ ಬ್ಯುಸಿ ಇದ್ದಾಳೆ. ಏನೇ ನಿಂದು? ಓಯ್
ಮೇ
ಏನದು ಇದು ಅನ್ಸುತ್ತೆ ಗೈಸ್. ಅವಳು ಬ್ಯುಸಿ ಇದ್ದಾಳೆ. ವಾಂಗಿಬಾತ್. ಈ ಅಕ್ಕದ್ದು ಲೆಮನ್ ರೈಸ್, ಈ ಅಕ್ಕದ್ದು ದೋಸೆ.
ನಿಂದು ತಗೋ.
ದೋಸೆ ನಂದು ತೆಗಿತೀನಿ. ಎಲ್ಲಾರ್ದು ಅರ್ಧ ಊಟ ಆಯ್ತು ಅನ್ಸುತ್ತೆ.
ಇವತ್ತು ಬಾಕ್ಸ್ ಇಟ್ಕೊಂಡು
ಟೊಮೆಟೊ ಬಾತ್ ಗೈಸ್. ಹೊಟ್ಟೆ ಹಸಿತಾ ಇದೆ ಇವತ್ತು. ಫುಲ್ಲು ಸುಸ್ತಾಗಿದೆ ಎಲ್ಲರಿಗೂ. ಬರ್ದು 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 ಯಪ್ಪ ಯಾವ ಲೆವೆಲಿಗೆ ಬರೆಸ್ತವ್ರು ನಮಗೆ. ತಿಂದುಬಿಟ್ಟು ಸಿಗ್ತೀನಿ. ಹಣ್ಣು ಏನಣ್ಣು ಹೇಳಿ ಇದು ಹೇಳ್ತಾಳೆ ಐಶು.
ಸಪೋಟ.
ಚಕೋತ ಹಣ್ಣಂತೆ ಗೈಸ್. ನಾನು ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಆಂಟಿ ಅನು apoorva ತಂದವಳೆ, ಅಲ್ಲೋಳು ಒಂದು ಬಿಡಿಸ್ತಾಳೆ. ಏ ಅದು ಹೆಂಗ್ ಕಾಣುತ್ತೆ ನೋಡೆ ಅಲ್ಲಿಂದ. ಎರಡು ಪೀಸ್ ತಂದಿದ್ದೆ ಅಲ್ಲ ಫಿಶು. ಹೆಂಗಿದೆ ನೋಡು. ನೋಡಿ ಗೈಸ್, ನಮ್ಮ ಐಶು ಎಲ್ಲಾರ್ಗು ಬಿಡಿಸ್ಕೊಡ್ತೀನಿ ಅಂತ ಬಿಡಿಸ್ತಾಳೆ. ಇವಳಿಗೊಂದು ಹಾಡು ಹೇಳ್ಬೋದು ಈಗ. ನಿಂದು ತಾಯಿ ಗುಣ. ಎಲ್ಲಾರ್ಗು ಬಿಡಿಸಿ ಅನ್ನದಾತೆ ಮಾಡ್ತಾ ಇದ್ದಾಳೆ. ನಮ್ದೆಲ್ಲ ಊಟ ಆಯ್ತು. ಬೋರಿಂಗ್ ಊಟ ಗೈಸ್ ಇವತ್ತಂತೂ. ಮಾಡಿ ಕೂತ್ವಿ. MGದ MG ಚೆನ್ನಾಗಿತ್ತು. ಬೀಟ್ರೂಟ್ ತುಂಬಾ ದಿನ ಆಗಿತ್ತು ಬೀಟ್ರೂಟ್ ತಿಂದು. ಈ ನೆಗಡಿ ಆಗಿರೋದಕ್ಕೂ ಸುಸ್ತು ಗೈಸ್. ಕ್ಲಾಸ್ ಇದೆ ಇವಾಗ. ನಮ್ಮ Stall ಬಗ್ಗೆ ಬೇರೆ ನಾವು ಡಿಸ್ಕಸ್ ಮಾಡಬೇಕು. ನೆನ್ನೆ Stall ಮೀಟಿಂಗ್ ಇತ್ತು ಗೈಸ್. Stall ಮೀಟಿಂಗಿಗೆ ಹೋಗಿದ್ವಿ. ಅದು ಸ್ಪಾನ್ಸರ್ಸ್ ಎಲ್ಲ ಕೇಳಬೇಕು. ಮತ್ತೆ ಹ್ಞೂ ಗೈಸ್, ನಾವು ಅಲ್ಲಿಗೆ ಹೋಗಿದ್ವಿ. ಅವಾಗ ಅಲ್ಲೊಬ್ಬ ಸರ್ ಬಂದಿದ್ರು. ಪಾಪ ಅವ್ರು ತುಂಬ ಕಾನ್ಶಿಯಸ್ ಆಗ್ಬಿಟ್ರು. Raise hand your rice ಅಂತ. ಪಾಪ ಹ್ಯಾಪನ್ಸ್, ನಮಗೂ ಆಗುತ್ತೆ ಎಷ್ಟೋ ಸತಿ. ಮತ್ತೆ ಮೆನ್ಯೂ ಎಲ್ಲ ಚೇಂಜ್ ಮಾಡಬೇಕು ಅನ್ಕೊಂಡಿದೀವಿ. ಯಾಕಂದ್ರೆ ತೆಗಿಯಕ್ಕ ಮೆನ್ಯೂ ಎಲ್ಲ ಚೇಂಜ್ ಮಾಡೋಣ ಅನ್ಕೊಂಡಿದೀವಿ. ಫುಲ್ ಬೇರೆ ಲೆವೆಲ್ಗೆ ಆಗ್ತಾ ಇದೆ ಇಲ್ಲಿ. ಸೊ ಸ್ವಲ್ಪ ನಾವು ಕೂಡ ಎಲ್ಲರೂ ಬನ್ನಿ ಗೈಸ್, ಜಾನಪದ ಜಾತ್ರೆ ನಮ್ಮ ಕಾಲೇಜಲ್ಲಿ. ಸೊ ಮತ್ತೆ ಒಂದ್ ಸ್ವಲ್ಪ ಪ್ಲಾನ್ ಎಲ್ಲ ಚೇಂಜ್ ಮಾಡೋಣ ಅಂತ ಅನ್ಕೊಂತಾ ಇದೀವಿ. ಇವಾಗ ಮಾತಾಡ್ತೀವಿ ಕುತ್ಕೊಂಡು, ರೌಂಡ್ ಟೇಬಲ್ ಡಿಸ್ಕಷನ್ಗೆ ಹೋಗ್ತೀವಿ. ಮತ್ತೆ ನೆಕ್ಸ್ಟ್ ಯಾವ್ದಾದ್ರು ಕನ್ನಡ ಕ್ಲಾಸ್ ಇದ್ರೆ ಬಂಕ್ ಹಾಕ್ಬಿಡ್ಬೋದಿತ್ತು. WP ಇದೆ, ಇಲ್ಲ ಅಂದಿದ್ರೆ ಬಂಕ್ ಹಾಕ್ಬಿಡ್ಬೋದಿತ್ತು.
ಅದೇಪ್ಪ ಏನೇನು ಟ್ಯಾಕ್ಸು.
ಬರಿಬೇಕು, ನಾನು ಬರ್ದಿಲ್ಲ, ಅದನ್ನೊಂದು ಬರ್ದ್ಬಿಟ್ಟು ಮಾಡೋಣ ಈಗ. ಟ್ಯಾಕ್ಸ್ ಏನೋ ಗೈಸ್, ಕಾಲೇಜಲ್ಲೂ ಚಿಕ್ಕ ಮಕ್ಳ ಥರ ಹೋಮ್ವರ್ಕ್ ಕೊಡ್ತಾರೆ, ನೋಟ್ಸ್ ಬರೆಸ್ತಾರೆ. ಏನ್ ಮಾಡೋದು? ನಮ್ಮ ಮನೇಲಂತೂ ಬೈತಾರೆ, ನೀನ್ ಕಾಲೇಜ್ಗೆ ಹೋಗ್ತಿದ್ಯಾ ಸ್ಕೂಲ್ಗೆ ಹೋಗ್ತಿದ್ಯಾ ಅಂತ. ನಿನ್ನೆ ಎಷ್ಟೋ ತನಕ ಬರ್ದಿದ್ದಕ್ಕೆ ನಮ್ಮಮ್ಮ ಅದನ್ನೇ ಹೇಳ್ತಿದ್ರು. ಅವ್ರ ಟೈಮಲ್ಲೆಲ್ಲ ಒಂದೊಂದು ಬುಕ್ ಇಟ್ಕೊಂಡು ಹೋಗ್ತಿದ್ರಂತೆ ಕಾಲೇಜ್ಗೆ. ನಾವು ಬ್ಯಾಗಲ್ಲಿ ಇಷ್ಟಿಷ್ಟು ಬುಕ್ ಇಟ್ಕೊಂಡು, ಬುಕ್ ಹಾಳಾಗ್ಲಿ ಹೆಂಗೋ ತಗೊಂಬಂದ್ಬಿಡ್ತೀವಿ. ಬರ್ಸೋದು ಯಪ್ಪ ಎಷ್ಟು ಬರ್ಸ್ತಾರೆ. ಆಯ್ತೇನೆ ಇನ್ನು ಇಲ್ಲಿ ಇಷ್ಟು ತುಂಬಾ ಕಹಿ ಇಲ್ಲ, ಹುಳಿ ಇದೆ
ಕೈ ಇದೆ ಗುರು,
ಹುಳಿ ಇದೆ.
ಅಲ್ವೇನೆ? ಹುಳಿ ಇದೆ.
ಬೆಳಗ್ಗೆ ತಿಂದಿದ್ದು ಸ್ವೀಟ್ ಇತ್ತು. ಬೆಳಗ್ಗೆ ಸ್ವೀಟ್ ಇದೆ, ಅದೇ ಒಂದ್ ಸೈಡ್ ಇದಿರುತ್ತಲ್ಲ ಅಂತಂದಿದ್ಲು ಅವಳು.
ಬೇರೆದಿಂದ ಹಾ ಫುಲ್ ಅಂಟಂಗಿದ್ಲಾ
ಮಗು ಅಂತ ಬಂತಲ್ಲ ಒಂದ್ಸಲ, ಅದಕ್ಕೆ.
ಅವಳಿಗೆ? ಹುಳಿ ಎಲ್ಲ ಅಂಟಲ್ಲ, ತುಂಬಾ ಸಿಹಿ.
ಅದಕ್ಕೆ
ನಂಗೆ ಫುಲ್ ಬ್ಯಾಕ್ ಪೇನ್ ಬರ್ತಾ ಇದೆ ಗೈಸ್. ಏನ್ ಗೊತ್ತಾ, ಬ್ಯಾಗ್ ಇಟ್ಕೊಳಕ್ಕೂ ಜಾಗ ಇಲ್ಲ.
ಅಡ ಇದೆಯಾ?
ಹಾ ಅಡ ಏನೋ ಕಣೆ ಕೇಳಿದೆ, ಅವ್ರು ಸರಿಯಾಗಿ ಹೇಳಲಿಲ್ಲ
ಅಡ ಫಸ್ಟ್ ಟೈಮ್ ನಮ್ ಕ್ಲಾಸಲ್ಲಿ ತಗೊಳ್ಳಲ್ಲ.
ತಗೊಳ್ಳಲ್ಲ ಅಂತಿದ್ರಂತ.
ಅಂದ್ರು. ಮತ್ತೆ ಬರ್ತೀನಿ ಅಂದ್ರು, ಇನ್ನೊಂದ್ಸಲಿ ಕೇಳಿ ಕನ್ಫರ್ಮ್ ಮಾಡ್ತೀನಿ.
ಇವಾಗ WP ಅಷ್ಟು ತಾನೆ?
ಈಗ WPAI ಇದೆ, ನಮ್ಮ AI ma'am ಬರ್ಸ್ತಾರೆ, ಎಲ್ಲರೂ ಬರ್ಸ್ತಿದ್ದಾರೆ ಈ ಸೆಮ್ಮಲ್ಲಿ, ಯಾಕೋ ಗೊತ್ತಿಲ್ಲ.
AI.
ಬ್ಯಾಗು ಗೈಸ್, ನಮ್ಮ ಕ್ಲಾಸಲ್ಲಿ ಜನ ಬರ್ತಾ ಇರ್ಲಿಲ್ಲ ಅಂತ ಆರಾಮಾಗಿ ಆಗ್ಬಿಟ್ಟಿತ್ತು ನಮಗೆ. ಒಂದು ಬೆಂಚ್ ಫುಲ್ಲು ನಮ್ಮ ಬ್ಯಾಗ್ ಇಡ್ತಿದ್ವಿ, ಫುಲ್ಲು ಜನ ಬಂದ್ಬಿಟ್ಟಿದ್ದಾರೆ ಇವತ್ತು. ಬ್ಯಾಗ್ ಇಟ್ಕೊಳ್ಳೋಕೆ ಜಾಗ ಇಲ್ಲ ನಮ್ಗೆ, ಆ ಲೆವೆಲಿಗೆ ಜನ ಬಂದಿದ್ರು. ಈ ಹುಡುಗಿ ನೋಡಿ ಏನಾಯ್ತು ಅಮ್ಜಿ, ಬೇಜಾರ್ ಮಾಡ್ಕೊಂಡ್ಬಿಟ್ಲು ಗೈಸ್.
ಏನ್ ಅಳ್ತಾಳೆ ಇವಾಗ?
ಪರವಾಗಿಲ್ಲ, ಚೆನ್ನಾಗಿದೆ.
ಅವಳು ಹ್ಯಾಂಡ್ ವಾಶ್ಗೆ ಹೋಗಿದ್ಲು, ಅವಳು ಡಬ್ಬಿಲೆಲ್ಲ ಹಾಕೊಂಡ್ ಕೂತ್ಕೊಂಡ್ಬಿಟ್ಟಿದೀವಿ. ಐಶು ಬೇರೆ ಅವಳ ಕವರಲ್ಲೇ ಕಸಾನು ಹಾಕ್ಬಿಟ್ಲು
ಇಲ್ಲ, ತಿಂದ ತಕ್ಷಣ ಕ್ಯಾಪ್ ಮುಚ್ಚಿಡ್ಬೇಕು.
ಅಲ್ವಾ? ಕ್ಯಾಪ್ ಯಾರಿಗೆ ತೆಗೆದಿಡ್ತಾರೆ? ನಿಂಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಡಬ್ಬಿ ಎತ್ತಿಟ್ಟು ಹೋಗ್ಬೇಕು ಅಂತ? ಇತ್ತು ಹಾಕೊಂಡ್ವಿ ನಾವು.
ಕಾಮನ್ ಸೆನ್ಸ್ ಇಲ್ವಾ ಬೇರೆಯವ್ರು ಮುಟ್ಬಾರ್ದು ಅಂತ?
ನೀನ್ ಬೇರೆಯವಳ MG, ನಾವೆಲ್ಲ ನಿನ್ನ ಫ್ರೆಂಡ್ ಅನ್ಕೊಂಡಿದ್ವಿ. ಯಪ್ಪ ಸ್ನೇಹ ಅಂತ ಒಂದ್ ಡಬ್ಬಿ ತಗೊಂಡದಕ್ಕೆ ಹೆಂಗ್ ಆಡ್ತೀಯಾ?
ನಮ್ಮವಳು ಅನ್ಕೊಂಡಿದ್ವಿ.
Rarest tags in HTML and properties. ಬೇರೆದೇನೆ?
ಹುಳಿ ಇದೆಯಾ ಕಹಿ ಇದೆಯಾ? ನಂಗೆ ಎರಡು ಆಗ್ತಾ ಇದೆ ಈಗ, ಸಾಕು.
ಎರಡೂ ಇದೆ.
ಅವಳು ಕೊಡು ಅಮ್ಮ, ಬೀಳ್ಸ್ಬಿಡು ಎಲ್ಲಾನು.
ದರಿದ್ರ
ಉಪ್ಪು ಖಾರ ಹಾಕ್ತಾರ. ಫಸ್ಟ್ ತಿಂದೆ ಹುಳಿ ಹುಳಿ ಆಗ್ತಿತ್ತು, ಈಗ ಸ್ವಲ್ಪ ಕಹಿ ಆಗ್ತಿದೆ.
ಇವಾಗ ಕಹಿ ಇದೆ.
Give rarest HTML 10 tags and its properties.
ಕಹಿ ಏನೋ ಒಳ್ಳೆ ಕೊಡೋದಿದ್ರೆ ಕೊಡು, ಇಲ್ಲ ತಿನ್ನು.
ಅರ್ಧ ತಗೊಳ್ಳಿ.
ಅಯ್ಯೋ ರಾಮ, ನೋಡಿ ಗೈಸ್ ಹಿಂಸೆ ಇಷ್ಟ.
ತಗೋ ಲೇ, ಹುಡುಕಿ ಕಳ್ಸೆ, ಲೇ ಕಳ್ಸೆ
ಏ ಹೋಗೆ ಚಾಟ್ ಜಿಪಿಟಿಗೆ ಹಾಕು, ಅದ್ರೊಳಗೆ ಏನ್ ಹುಡ್ಕೋದು?
ಕ್ಯಾಪ್ ಆದ್ರೂ ಹಾಕ್ತೀಯ ನೋಡು.
ಗೈಸ್, ಇವಳು ಆನಿಯನ್ ಪಕೋಡ ಮಾಡೋದ್ ಹೇಳಿದ್ಲು.
ಕರೆಕ್ಟಾಗಿ ಹೇಳೋದು.
ಹೆಂಗೆ ಅಂದ್ರೆ ಆನಿಯನ್ ಹೆಚ್ಚಿ ಬಿಟ್ಬಿಡ್ಬೇಕಂತೆ, ಅದನ್ನ ಬಿಡಿಸ್ಬೇಕು ತಾನೆ. ನಾನ್ ಹೇಳಿದ್ದೇನು ಅಂದ್ರೆ ಬಿಡಿಸಿ ಬಿಡಿಸಿ ಹಿಟ್ಟು ಒಂದಕ್ಕೆ ಅಂತ.
ಏ ಅಮ್ಮ, ಏನೋ ಒಂದ್ ಮಾಡ್ರೆ.
ಏ, ಅವಳು ಹಂಗೆ ತಾನೇ ಹೇಳಿದ್ದು.
ಎಲ್ಲರೂ ಮಾಸ್ಟರ್ ಶೆಫ್ಸ್ ಇದ್ದೀರಾ ಬಿಡಿ. ಅಲ್ಟಿಮೇಟ್ ಆಗಿ ಎಲ್ಲರೂ ಅಲ್ಲ, ಒಂದೇ ಜನ.
ಏ, ಹೋದ್ಸತಿ ಚೆನ್ನಾಗೇ ಮಾಡಿದ್ವಿ, ಕೂತ್ಕೋ. ಮತ್ತೆ
ನಾನು ಅದನ್ನ ಎನ್ಕರೇಜ್ ಮಾಡ್ತೀನಿ, ಡಿಸ್ಕರೇಜ್.
ಏ, ಇದು ಮಾಡಾರ.
ಗೈಸ್, Stall ಮತ್ತೆ ಡಿಸ್ಕಷನ್ ನಮ್ದು.
ಸತಿ ಪೇಪರ್ ಅಲ್ಲಿ ಬರೀತೀವೋ.
ಕಚೋರಿ, ಸಮೋಸ.
ಸಮಸ್ಯೆ.
ಸಮೋಸೆ.
ಚೋರಿ ಸಮೋಸ ಎಲ್ಲೇ ಮಾಡ್ತೀನಿ ನೀನು?
ಈ ಹುಡುಗಿ ನೋಡಿ ಗೈಸ್.
ಇವಳು ನಮಗೇನು ದುಡ್ಡು ಕೊಡೋದ್ ಬೇಡ, ಅವಳೇ ತರ್ಲಿ ಅಂತ.
ಪಫ್ ಮಾಡ್ಬೋದಲ್ಲೇ?
ಅಮ್ಮೋ, ಪಫ್ ಅಂತೆ ನೋಡಿ. ನೆಕ್ಸ್ಟ್
ಹಳ್ಳಿ ಕಣೆ,
ಅಲ್ಲ,
ಅವಳು ತಿನ್ನೋದವಳು ಡಬ್ಬುನೆ.
ಹೌದು.
ನೆಕ್ಸ್ಟ್ ಬಿಟ್ರೆ ಕೇಕ್ ಮಾಡೋಣ.
ಹಾ, ಕರೆಕ್ಟ್.
ಎಲ್ಲಾನು ಎಲ್ಲ ಕರೆಕ್ಟ್ ನಿನಗೆ.
ಫಸ್ಟ್ ನಡಿ, ಅದು ಫಸ್ಟ್ ನಡಿಯುತ್ತೆ ಅಂತಂದ್ರಲ್ಲ.
Guys, full of disturbance, full disturbance.
ಏನ್ ಇರಿಟೇಟ್ ಮಾಡ್ತಾಳೆ ಗೈಸ್ ಅವಾಗಿಂದ.
ಇಲ್ಲ, ಇವಾಗ ತಿಥಿಯಿಂದ ಮದುವೆ ಮನೆಗೆ
ಪಿಜ್ಜಾ.
ಪಿಜ್ಜಾ ಅಲ್ಲ, ಬೆಳಿಗ್ಗೆ ಅಲ್ಲಿ ಪೀಠ ಅಂತ ಬರುತ್ತಲ್ವಾ ಪಿಸ್ತಾಗೆ, ಅದಕ್ ಪೀಠ ಹಾಕು
ಬೀಡ ಹಾಕ್ಬೋದಲ್ಲೇ?
ಲೇ, ಅಕ್ಕಿ ಪೀಠ ಹಾಕ್ಬೋದೆ?
ಎಲ್ರು ಸೈಲೆಂಟ್ ಆಗಿ.
ಹೌದು.
ಹಳ್ಳಿ ಅಲ್ವಾನೆ?
ಹಾ, ಹಾಕು.
ಅಡಿಕೆ ಎಲೆ, ಅಡಿಕೆ ಎಲೆ
ಯಾಕೆ?
ಡೆಕೋರೇಷನ್ ಗಿಡವು. ಒಂದ್ ನಿಮಿಷ ಕಟ್ ಮಾಡು, ಒಂದ್ ನಿಮಿಷ ಕಟ್ ಮಾಡು.
ಏನ್ ಬೇಕು apoorva? ಏನ್ ಬೇಕು? ಏನ್ ಇಡ್ಬೇಕು? ಹೂವ. ಆಮೇಲೆ ಬಳೆ ಬೇಡ್ವಾ? ಅರ್ಶಿನ ಕುಂಕುಮ ಬೇಡ್ವಾ?
ನಾನ್ ಬರಲ್ಲ.
ಫಸ್ಟ್ ಯಾವ್ದೋ ತಿಥಿ ಹುಟ್ಟಲ್ಲಿದ್ರು, ಆಮೇಲೆ ಮದ್ವೆಗೆ ಹೋದ್ರು. ಈಗ ಸೀಮಂತದಲ್ಲಿ. Next birthday function, birthday function.
ಅದಕ್ಕೊಂದು ರೇಟ್ ಹಾಕಿಡೋದಪ್ಪ.
ಸೀಮಂತದಲ್ಲಿ.
1000 ರೂಪಾಯಿ ಇಟ್ಟಂದ್ರೆ ಆಯ್ತು.
ಒಬ್ಬ ಯಾರು ತಗೋತಾರೆ? ಸೀರಿಯಸ್ ಆಗಿ ಮಾತಾಡ್ರೆ.
ಅವಳು ಬೇಕು ಅಂತ ನಮ್ ಟೈಮ್ ವೇಸ್ಟ್ ಮಾಡ್ತಿದ್ದಾಳೆ ಗೈಸ್ ಅವಳು.
ಒಂದ್ ತೆಗ್ಬಿಡಿ ಆಚೆ. ಇಲ್ಲ, ನಮಗ್ ತೆಗಿ, ಅವಳನ್ ತೆಗಿ.
ಯಾಕೆ apoorva? ಯಾಕೆ ಇದೊಂದೇ ಸಾಕಾ?
ಇದು ಹೆಸರು ಕಾಳು. ನೋಡು ಇಲ್ಲಿ, ನೀನ್ ಹೇಳಿದ್ ಒಪ್ಕೋಬೇಕು, ಅವ್ರು ಹೇಳಿದ್ ಬೇಡ್ವಂತೆ.
ಚಪ್ಲಿ ಬಿಚ್ಚಾಕ್ತೀನಿ ಹೇಳ್ತೀನಿ ಗೈಸ್.
ಎಂತವಳಂದ್ರೆ
ಅವಳಿಗೆ ಐಸ್ ಕ್ರೀಮ್ ಇಡ್ಬೇಕಂತೆ ಗೈಸ್ ನಾವು, ಅದು ಆ ಗ್ರೌಂಡ್ ಅಲ್ಲಿ.
ಶ್ರೀಮಂತಕ್ಕೆ ಹೋಗೋಣ ಅವಳೀಗ.
ಈ ಬೇರೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡು.
ರೊಟ್ಟಿ.
ಬದ್ಲು
ಬದ್ಲು ಇವಳು.
ರೊಟ್ಟಿ ಚಟ್ನಿ ಏ ನೆನೆ ಹೇಳದ್ಲಲ್ಲ ಚಪಾತಿ ಪಲ್ಯ.
ಇವಳು ವಿದೇಶಿಯಿಂದ ದೇಶಿಗ್ ಬಂದವಳೆ.
Apoorva, welcome back to Deshi.
ಏ ಬಾಳೆ ಎಲೆ ತಗೊಂಬಾರೆ. ನಮ್ಮನೆ ಹತ್ರ ಮರ ಇದೆ ಅಂತ.
ಬಾಳೆ ಎಲೆ ತಗೋಬಾ.
ಎಷ್ಟಾಗುತ್ತೆ ಅಷ್ಟು ಹೋಗು.
ಎಷ್ಟು? ಒಂದ್ 20 ತಗೋಬಾ.
ಆಮೇಲೆ ನೀನು ಅದೇ ಬಾಳೆ
ಕಟ್ ಮಾಡ್ಕೋಬಾರೆ, ಕಟ್ ಮಾಡ್ಕೊಂಡು ಕವರ್ ತಗೋಬಾ.
ಏ ಸುಮ್ಮನೆ ಎಂತ ಬಾಳೆದೆಲೆ ಯಾಕೆ? ಏ ಬಾಳೆ ಎಲೆ ಕೊಡೋಣ, ಚೆನ್ನಾಗಿರುತ್ತೆ.
ಯಾಕೆ?
ಹೌದು, ಚೆನ್ನಾಗಿರುತ್ತೆ.
ಆದ್ರೆ ಅವಳು ಮನೆ ಹತ್ರ ಹೋಗಿ ಕಟ್ ಮಾಡ್ಕೊ ಬರೋದ್ ಕಷ್ಟ. ಇನ್ನೇನು
ನಾನ್ ಬರ್ತೀನಿ.
ದುಡ್ಡು ಕೊಡ್ತಾರಣ 5-5 ರೂಪಾಯಿಗೆ ಒಂದೆಲೆ.
ನಾನ್ ಬರ್ತೀನಿ ಬಿಡ, ನಿಮ್ ಮನೆ ಹತ್ರ ಬಂದು ಕಟ್ ಮಾಡ್ಕೊ ಬರ್ತೀನಿ.
ಏ ಸುಮ್ನೆ ಹಂಗ್ ಮಾಡೋಳು, ಕರ್ಕೊಂಡು ಹೋಗು. ಅವಳು ಗಾಡಿ ಹಾಕ್ಸ್ಕೊ ಬರ್ತಾಳೆ. ಅವಳು ಹೇಗಿದ್ರೆ ಹಂಗೆ ಅವಳೆ ಬಾಳೆ.
ಹೌದು,
ಕರೆಕ್ಟ್
ಬರ್ತೀನಿ, ಪರವಾಗಿಲ್ಲ. ಅದು ಒಂದ್ ಕೆಲ್ಸ ತಾನೆ.
ಅಯ್ಯೋ
ಅಲ್ಲೋಗಿ ಹಲೋ ಊಟ ಮಾಡ್ದ ನಾನು ಕೂತಿರ್ತಾಳೆ, ಇಲ್ಲಿ ಕೆಳಗೆ ಊಟ ಮಾಡ್ದ.
ಬಾಳೆ
ಅವಳು ಇವತ್ತು ಊಟದಲ್ಲಿ ಏನೋ ಸ್ವಲ್ಪ ಮಿಕ್ಸ್ ಮಾಡ್ಕೊಂತಿದ್ದಾಳೆ. ಏನದು ಅಣ್ಣ ತಿಂದಿದ್ದದು ಚಕೋತ ಏನೋ ಇತ್ತು.
ಚಕೋರ.
ಲೇ ಇನ್ನೊಂದು ಐಟಮ್ ಹುಡುಕು.
ಹಾಕೋ ಬಂದ್ರೆ ಅದೇ ಬಾತ್ರೂಮ್ ಸ್ಲಿಪ್ಪರ್ಸ್ ಹಾಕೋ ಬರ್ತೀಯ.
ಒಂಚೂರು ಕೆಳಗ್ ಶೂಟ್ ಮಾಡು.
ಛೀ, ಹಂಗೆಲ್ಲ ಮಾಡಬಾರ್ದು MG.
ನಿಮ್ ಕಡೆಗೆ ನಮ್ ಕಡೆದಲ್ಲೇ ನಿಮ್ ಕಡೆಗೆ ನಾನೇ ಬಿಚ್ಚಿದ್ದೀನಿ.
ಪ್ಯಾನ್ ಕೇಕ್
ಏನು ಏನ್ ಅಂದಿದ್ ನೀನು?
ರೊಟ್ಟಿ
ಪ್ಯಾನ್ ಕೇಕ್ ಹಾಕ್ಬೇಕಂತೆ.
ಏಯ್, ಏನೇ ನಿಂದು?
ಏನೇ ಅರ್ಧ ಗಂಟೆ ಆದ್ರೂ ಬರ್ಲಿಲ್ಲ.
ಏ,
ನಮ್ ಕ್ಲಾಸಿಗೆ ಬಂದ್ವಿ, ಹೇಳ್ತೀನಿ ಇರು ನೀನು. ಹೇ ಬೆಳಕ್ ಬರ್ತಿಲ್ಲ ಇಲ್ಲಿ. ಕ್ಲಾಸಿಗೆ ಬಂದ್ವಿ ಗೈಸ್. ಎಲೆಕ್ಟಿವ್ ಸರ್ ಕ್ಲಾಸ್ ಮಾಡ್ತಾ. ಇವಾಗ ನಾವು ಮತ್ತೆ ಡಿಸ್ಕಷನ್ ಕುತ್ಕೊಂಡಿದೀವಿ. ಏಯ್ ಸುಮ್ಮನೆ ಇರು, ಅಲ್ಲಿ ಸರಿಯಾಗಿ ಕೇಳ್ಸಿಲ್ಲ ಅಲ್ವಾ? ಇವಾಗ ಕರೆಕ್ಟಾಗಿ ನಾನು ಅಪೂರ್ವ ಹೇಳ್ತೀವಿ ಆಯ್ತಾ? ಅಪೂರ್ವ, ಅಪ್ಪು ಯಾ ಜೋರಾಗಿ ಹೇಳಿ, ಇಷ್ಟೊಂದಂಗ ಜೋರಾಗಿ.
ಮಧುರ್ ವಡೆ, ಮಧುರ್ ವಡೆ
ಮದ್ದೂರು ವಡೆ.
ಕಾಣಿಸ್ತಲ್ವೇ? ಮಧುರ್ ವಡೆ, ಮಧುರ್ ವಡೆ.
ಇವಾಗ ಬಜ್ಜಿ ಪಕೋಡ ಎಷ್ಟು ರೂಪಾಯಿ ಹಾಕೋಣ ಹೇಳ್ರಿ ಕರೆಕ್ಟಾಗಿ. 30 ರೂಪಾಯಿ. 30 ರೂಪಾಯಿ ಹಾಕಿ ಎಷ್ಟು ಪೀಸ್ ಕೊಡೋದು?
3 ಪೀಸ್.
ನೋಡಿ ಇವಳು ಇಲ್ಲ ಕಣೆ, ಹಾ 10 ರೂಪಾಯಿ ಎರಡಿದೆ.
ಇಲ್ಲ, 2 ಪೀಸ್. 3 ಕೊಡ.
ಬಜ್ಜಿ ಆದ್ರೆ ಒಂದೇ ಒಂದೇ ಬರುತ್ತೆ,
ಇಲ್ಲೇ Stall ಹಾಕ್ತಾ ಇದೀವಿ.
ಅವಳು ಕೇಳು ಐಟಮ್ಸ್
ತಡಿ. ಗೋಬಿ
ಗೋಬಿ ಮ್ಯಾಂಡೇಟರಿ ಬಿಡು ನಿಮ್ ಗ್ರೂಪ್.
ಬಜ್ಜಿ, ಪಕೋಡ, ಗುಲಾಬ್ ಜಾಮೂನ್. ಇಲ್ಲ ಇಲ್ಲ ಮಾಡ್ತೀವಿ. ಹಾಫ್ ಹಾಫ್.
ಅಲ್ಲ,
ಅವಳನ್ನ ಸುಮ್ಮನೆ ಗುಲಾಬ್ ಜಾಮೂನ್, ಬೇಲ್ಪುರಿ, ಒಂದೇ ಒಂದು ಸ್ವೀಟ್ ಇಡ್ತೀವಿ ಅದಕ್ಕೆ ಬೇಲ್ಪುರಿ.
ಸ್ವೀಟ್ ಅಷ್ಟೊಂದು ಸೇಲ್ ಆಗಲ್ಲ.
ಇನ್ನೊಂದು ಕನ್ಫ್ಯೂಷನ್ ನಡೀತಾ ಇದೆ, ಸ್ಪ್ರೌಟ್ಸ್ ಅಂತ ಹಾಕೊಂಡಿದೀವಿ.
ಅದು ಹೆಲ್ದಿ ಎಲ್ಲ
ಹಾ, ಹೇಳಿಲ್ವಾ?
ಅದಕ್ಕೆ ಹೇಳಿದ್ ನಾನು. ನಾವ್ ಹೇಳಿಲ್ವಾ? ಅತ್ತೆ ಕಡೆ ಮೂರ್ ಕಡೆ ಸೊಸೆ ಕಡೆ ಅಂತ ತಿರುಗ್ತಾಳೆ.
ನಾನ್ ಸ್ಪ್ರೌಟ್ಸ್ ಬೇಡ, ಸ್ಪ್ರೌಟ್ಸ್ ಬೇಡ ಅಂತ ಫಸ್ಟ್ ಇಂದ ಹೇಳ್ತಾ ಇದ್ದೀನಿ.
ಕುತ್ಕೊಳ್ಳಲೆ.
ಅಯ್ಯ, ನಾನ್ ಬೇಡ ಅಂದಿಲ್ವಂದ್ರೆ?
ಅವಾಗ್ಲೇ ಮಾಡೋಣ ಅಂತ ಅಂದೆ.
ಇಲ್ಲ, ಹಾ, ಕೇಳಿಲಿ, ಕೇಳ, ಹೇಳ.
ನನ್ಗೆ ಅಂದ್ಲು ನಿಪ್ಪಟ್ಟು ಮಸಾಲ. ನನ್ಗೆ ಹೇಳಿದ್ರು.
ಹೇಳಿದಿ ನಾನು.
ಸರಿ, ಇವಾಗ ಒಂದ್ ಚೆನ್ನಾಗಿರೋ ಐಡಿಯಾ ಕೊಡ್ರಿ, ಯಾವ್ದಾದ್ರು ಯಾವ್ದು ಓಡುತ್ತೆ ಅಂತ. ಕಾಫಿ ತೆಗ್ದು,
ಅಯ್ಯೋ, ಕಾಫಿ ಯಾರು ಕುಡ್ಕೊಂಡ್ ಕುತ್ಕೊಂತಾರೆ ನಡಿ.
ಕಾಫಿ ತೆಗೆದ್ವಿ, ಚೆನ್ನಾಗಿರೋ ಐಡಿಯಾ ಕೊಡ್ರಿ. ಹೆಂಗ್ ಬರ್ತೀವಿ ವೈಶು?
ನಮ್ಮಮ್ಮ ಹೇಳಿದ್ರು ಅದು ಕ್ಯಾಂಟೀನಲ್ಲಿ ಸಿಗಲ್ವಾ?
ನಾನೇ ಹೇಳಿಲ್ಲ ನಂಗೆ ನಿನಗೆ.
ಬಜೆಟ್ ಎಲ್ಲ ಬಿಡು, ಚೆನ್ನಾಗಿ ತಿನ್ನ ನೋಡಿದ ತಕ್ಷಣ ತಗೊಳಕ್ ಮನ್ಸ್ ಬರ್ಬೇಕು, ಆ ಥರದ್ದು. ಏನೇ ನಿಂದು? ಮಶ್ರೂಮ್ ಮಂಚೂರಿಯನ್ ಏನು ಹೇಳಿದ್ರು? ಮಶ್ರೂಮ್ ಮಂಚೂರಿ ಹೇಳಿದ್ರು.
ಮಂಚೂರಿ ಬೇರೆ, ಮಶ್ರೂಮ್ ಮಂಚೂರಿ ಬೇರೆ ಬೇಡ.
ಮಶ್ರೂಮ್ಗೆ ಇನ್ವೆಸ್ಟ್ ತಿಂಡಿ, ತಿಂಡಿ ವಡೆ, ಐಸ್ ಕ್ರೀಮ್, ಆಮೇಲೆ ಹೆಸರು ಬೇಳೆ ಪಾಯಸ ಅಂತ, ಕಡಲೆಬೇಳೆ ಪಾಯಸ,
ತಿಂಡಿ ವಡೆ.
ಬೀಡ ಅಂತೆ,
ಆಮೇಲೆ ಸ್ಟ್ರಾಬೆರಿಗೆ ಚಾಕ್ಲೇಟ್,
ಸ್ಟ್ರಾಬೆರಿ ಡಿಪ್ ಅಂತೆ.
ಸೇಲ್ ಆಗುತ್ತೆ. ಮನೆಯಿಂದ ಮಸಾಲೆ ಮಾಡ್ಕೊಂಡು ಪಾವ್ ತನ್ನಿ.
ಫ್ರೂಟ್
ಹೆಂಗಿದ್ರು ಗ್ಯಾಸ್ ತಂದಿರ್ತೀರಾ, ಒಂದ್ ಸ್ವಲ್ಪ ಪಾವ್ ಬಜ್ಜಿ ಮಾಡಿದ್ರೆ ಸೇಲ್ ಆಗುತ್ತೆ.
ಪಾವ್ ಬಜ್ಜಿ ಹಾಕೋಣ. ಏನಂದ್ರೆ
ಅದೆಲ್ ಕರ್ನಾಟಕ ಸ್ಟೈಲ್ ಆಗುತ್ತೆ.
ಕರ್ನಾಟಕ ಸ್ಟೈಲ್ ಅಂತ ಹೇಳ್ತೀರ,
ಮುಂಬೈದು ಪಾವ್ ಬಜ್ಜಿ.
ಅದಕ್ಕೆ ಯೋಚನೆ ಮಾಡ್ತಿರೋದು.
ಒಬ್ಬಟ್ಟು ಮಾಡ್ಕೊಂಬನ್ರಿ, ಇಲ್ಲಾಂದ್ರೆ ಆ ಮುದ್ದೆ ಇಕ್ಕಿ ಬೇಳೆ ಸಾರು
ನೋಡಿ ಗೈಸ್, ಇಲ್ಲಿ ಬಂದು ಮುದ್ದೆ ತಿಂತಾರೆ ಯಾರಾದ್ರೂ?
ದಯವಿಟ್ಟು.
Don't under estimate ಮುದ್ದೆ.
ನಾನು ಹೇಳ್ತಿರೋದು ಇಲ್ಲಿ
ಏಯ್, ಬೆಳಗ್ಗೆ ಯಾರಾದ್ರೂ ಮುದ್ದೆ ತಿಂತಾರಾ?
ಬೆಳಿಗ್ಗೆ ಅಂತಲ್ಲ, ಇಲ್ಲಿ ಹೊರಗಡೆ ಬಂದು ಜಾತ್ರೆಯಲ್ಲಿ ಮುದ್ದೆ ಯಾರು ತಿಂತಾರೆ?
ಮುದ್ದೆ ಹಾಕಿ ಲಾಸ್ ಅದ ಹಾಕೊಂಡ್ ನೋಡಿರಿ.
ಏ ಇಲ್ಲ, ಮುದ್ದೆ ಎಲ್ಲ ಆಗಲ್ಲ. ಮುದ್ದೆ ಸಾಂಬಾರು, ಅದಕ್ಕೊಂದ್ ತಟ್ಟೆ, ಕೈ ತೊಳ್ಕೊಳಕ್ ನೀರು,
ಒರ್ಸ್ಕೊಳಕ್ ತಗೊಂಡು
ಆಮೇಲೆ ಒಂದ್ ಬೀಡಿ.
ಬೀಡಿ.
ಬೀಡ ಕಣೆ, ಬೀಡಿ ಅಂತೆ ಬೀಡಿ. ಇವಳೆಲ್ಲ ದಿನ ಕುಡಿತಾಳೆ ಅದಕ್ಕೆ.
ಅಯ್ಯ,
ಬೀಡ ಬೀಡ ಪಾನ್ ಬೀಡ.
ಕಟ್ ಮಾಡೋಣ.
ನನಗೆ ಇಟ್ಕೊಳಕ್
ಡಿಸ್ಕಷನ್ ಮಾಡಿ ಅಂದ್ರೆ ಇವ್ರುಗಳು ಗಲಾಟೆ ಮಾಡ್ತವ್ರೆ.
ನೋಡಿ ಗೈಸ್, ಎಷ್ಟು ಜಗಳಾಡ್ತಾರೆ ಪಾಪ. ಹುಡುಗಿನ ಬೆಂಚಿಂದ ಹೊರಗೆ ಹಾಕ್ಬಿಟ್ಟಿದ್ದಾರೆ.
ಅದೇ ಏನ್ ಗಲಾಟೆ ಮಾಡ್ತಾರೆ ಗೈಸ್ ಇವ್ರು.
ಏಯ್ ಬಿಡೆ, ಅವ ಆಂಟಿಗಳು ಜಗಳ.